ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಪ್ರೈಮ್ ನ್ಯೂಸ್. ನಾನು Shashidhar Bhat. ಇದು ನಿಮ್ಮೆಲ್ಲರ ಪ್ರೀತಿಯ Suddi Tv ಡಿಜಿಟಲ್ ವಾಹಿನಿ. ಸುದ್ದಿಯ ಮೇಲೆ ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ. ಈ ನಮ್ಮ ಯತ್ನ ಯತ್ನಕ್ಕೆ ನಿಮ್ಮ ಸಂಪೂರ್ಣ ಬೆಂಬಲ ಇರಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀವು ಬೆನ್ನೆಲುಬಾಗಿ ನಿಲ್ಲಿ. ಎಸ್, ಇವತ್ತು ಸಂಜೆ ಹಲವು ಸುದ್ದಿಗಳಿವೆ. ಗುಜರಾತ್ನಲ್ಲಿ ನಡೆದ ದುರಂತ, ತೂಗು ಸೇತುವೆಯ ಪತನ, ನೂರ ಮೂವತ್ತಕ್ಕೂ ಹೆಚ್ಚು ಜನ ಅಸುನೀಗಿದ್ದಾರೆ. ಕೆಲವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇನ್ನು ಆ ನೀರಿನಲ್ಲಿ ಎಷ್ಟು ಜನ ಮುಳುಗಿದ್ದಾರೋ ಗೊತ್ತಿಲ್ಲ, ಯತ್ನ ನಡೀತಾ ಇದೆ. ಸೊ ಈ ತೂಗು ಸೇತುವೆ ಸುಮಾರು ನೂರು ವರ್ಷಗಳಿಗಿಂತ ಹೆಚ್ಚು ಸಮಯ ಆಗಿದೆ ಅದು ನಿರ್ಮಾಣ ಮಾಡಿ. ಅದಾದ ಮೇಲೆ ಅದರ ಪುನರ್ನಿರ್ಮಾಣಕ್ಕೆ ಗುತ್ತಿಗೆ ನೀಡಲಾಗಿತ್ತು. ಆ ಗುತ್ತಿಗೆ ಪಡೆದದ್ದು ಒಂದು ಕಂಪನಿ. ಆ ಕಂಪನಿಗೆ ಸೇತುವೆಗಳ ನಿರ್ಮಾಣದ ಯಾವ ಜ್ಞಾನವೂ ಇರಲಿಲ್ಲ. ಅದು ಗೋಡೆ ಗಡಿಯಾರ ತಯಾರಿಸುವ ಕಂಪನಿ, ಅಜಂತ ಅಂತ. ನೀವು ಬೆಂಗಳೂರಲ್ಲೂ ಸಿಗುತ್ತೆ. ನೀವು ಸಾಧಾರಣ ಯಾವುದೋ ಗಡಿಯಾರದ ಅಂಗಡಿಗಳಿಗೆ ಹೋದರೆ ಅಜಂತ ಅಂತ ಕಾಣುತ್ತೆ. ಆ ಅಜಂತ ಕಂಪನಿ ಹೇಗೆ ಗುತ್ತಿಗೆ ಪಡೀತೋ ಗೊತ್ತಿಲ್ಲ, ಅವರಿಗೆ ಗುತ್ತಿಗೆ ನೀಡಲಾಗಿತ್ತು. ಈ ತಿಂಗಳು ಇಪ್ಪತ್ತಾರರಂದು ಇದು ಉದ್ಘಾಟನೆಗೊಂಡಿತ್ತು. ಆದರೆ ಉದ್ಘಾಟನೆಗೊಳ್ಳುವುದಕ್ಕಿಂತ ಮೊದಲು ಅದು ಸರಿಯಾಗಿದೆ ಅಂತ ಒಂದು ಸರ್ಟಿಫಿಕೇಟನ್ನು ಪಡಿಬೇಕಾಗತ್ತೆ. ಆ ಕೆಲಸವನ್ನು ಕೂಡ ಕಂಪನಿ ನೀಡಿರಲಿಲ್ಲ. ಗುಜರಾತ್ ಮಾದರಿಯ ರಾಜ್ಯ, ಗುಜರಾತ್ ಮಾಡೆಲ್ ಅಂತ ನಾವು ಚರ್ಚೆ ಮಾಡ್ತಾನೆ ಇದ್ದೀವಿ ಎರಡು ಸಾವಿರದ ಹದಿನಾಲ್ಕರಿಂದ. ಇದೇ ಗುಜರಾತ್ ಮಾಡೆಲ್ ಗೊತ್ತಿಲ್ಲ. ಇದನ್ನು ನಾವು ರಾಜಕೀಕರಣಗೊಳಿಸಬೇಕಾಗಿಲ್ಲ. ಆದರೆ ಒಂದು ಸರ್ಕಾರಿ ಗುತ್ತಿಗೆ ಕೊಡುವಾಗ ಯಾವುದೋ ಕಂಪನಿ, ಪ್ರಾವೀಣ್ಯತೆ ಇಲ್ಲದ ಕಂಪನಿಗೆ ಕೊಡೋದಿದೆಯಲ್ಲ, ಯಾಕೆ ಕೊಡ್ತಾರೆ ಅದನ್ನು? ಸುಮ್ಮ ಸುಮ್ಮನೆ ಆ ಕಂಪನಿ ಕೊಟ್ಬಿಟ್ಟಿರ್ತಾರೆ. ಅದರ ಹಿಂದೆ ಭ್ರಷ್ಟಾಚಾರದ ವಾಸನೆ ಇರ್ಬೋದಲ್ವ? ಈ ಕರ್ನಾಟಕದಲ್ಲಿ ನಾವು ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಮಾತಾಡ್ತೀವಲ್ಲ, ಅಲ್ಲೂ ಕಮಿಷನ್ ಇರ್ಬೋದಾ? ಗುಜರಾತ್ ಮಾದರಿಯಲ್ಲೂ ಕಮಿಷನ್ ಇರ್ಬೋದು. ಇಲ್ಲದಿದ್ದರೆ ಪ್ರಾವೀಣ್ಯತೆ ಇಲ್ಲದ ಕೆಲಸ ಮಾಡದೆ, ಆ ಕ್ಷೇತ್ರದಲ್ಲಿ ಕೆಲಸ ಮಾಡದಿರುವ ಕಂಪನಿಗೆ ಕೊಡ್ತಾರೆ ಅಂತಂದರೆ ಇಂತಹ ಸಂಶಯ ಬರುವುದು ಸಹಜ. ಇವತ್ತು ಆ ಸುದ್ದಿಯನ್ನು ಕೇಳಿದ ಪ್ರಧಾನಿ ನರೇಂದ್ರ ಮೋದಿಯವರು ಭಾವುಕರಾದ್ರಂತೆ. ನಾಳೆ ಅವರು ಭೇಟಿ ನೀಡ್ತಾರೆ. ಈಗಾಗಲೇ ಆ ಕಂಪನಿಯ ಎಂಟು ಜನರನ್ನು, ಯಾರು ಈ ಸೇತುವೆಯ ಪುನರ್ನಿರ್ಮಾಣ ಮಾಡಿತ್ತು ಆ ಕಂಪನಿಯ ಎಂಟು ಜನರನ್ನು ಬಂಧಿಸಲಾಗಿದೆ ಅನ್ನುವ ಮಾತಿದೆ. ಸೊ ಇದು ಕಾಮಗಾರಿಗಳ ಒಳಗಿರುವ ಭ್ರಷ್ಟಾಚಾರ ಇಂತಹ ಸ್ಥಿತಿಗೆ ಬಹುಮುಖ್ಯವಾದ ಕಾರಣ.
ಪರ್ಸಂಟೇಜ್ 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 ಮಾತಿದ್ರೆ ಪ್ರಾಮಾಣಿಕತೆ ಬಗ್ಗೆ ಮಾತು, ಕಾಮಗಾರಿ ಕೊಡಬೇಕಾದ್ರೆ ಪ್ರ ಪರ್ಸೆಂಟೇಜ್, ಶಾಸಕರಿಗೂ ಪರ್ಸೆಂಟೇಜು, ಆ ಅಧಿಕಾರಿಗಳಿಗೂ ಪರ್ಸೆಂಟೇಜು. ನಂತರ ಆ ಗುತ್ತಿಗೆದಾರ ತನ್ನ ಉಳಿದ ಹಣದಲ್ಲಿ ತನ್ನ ಲಾಭ ಉಳಿಸ್ಕೊಂಡು ನಿರ್ವಹಿಸ್ಬೇಕು. ಅವಾಗ ಇಂಥ ಸ್ಥಿತಿ ನಡಿ ನಿರ್ಮಾಣ ಆಗುತ್ತೆ. ಈ ಬಗ್ಗೆ ಗಂಭೀರವಾದ ಚರ್ಚೆ ನಡಿಬೇಕಾದ ಅಗತ್ಯ ಇದೆ, ಚರ್ಚೆ ನಡಿಬೇಕು. ಆದರೆ ಮಾಧ್ಯಮಗಳಲ್ಲಿ ಒಂದೆರಡು ಇಂಗ್ಲೀಷ್ ಮಾಧ್ಯಮ ಬಿಟ್ಟರೆ ಇನ್ಯಾವುದರಲ್ಲೂ ಕೂಡ ಈ ಬಗ್ಗೆ ಚರ್ಚೆ ನಡೀತಾ ಇಲ್ಲ. ಇಡೀ ಕಾಮಗಾರಿ ದೋಷಪೂರಿತ ಆಗಿದೆ. ಈ ಕಾಮಗಾರಿಯನ್ನು ಯಾರೋ ಸೋಯುವ ಉದ್ದೇಶದಿಂದ ಕೊಟ್ಟಿದ್ದಾರೆ, ಪ್ರಾವೀಣ್ಯತೆ ಇಲ್ಲದವರಿಗೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತನಿಖಾ ವರದಿ ನಡಿಬೇಕಾಗಿತ್ತು. ಆದರೆ ತನಿಖಾ ವರದಿ ನಡೆಸುವ ಸ್ಥಿತಿಯಲ್ಲಿ ಎಲ್ಲ ಮಾಧ್ಯಮಗಳು ಇಲ್ಲ. ಯಾಕಂದರೆ ಈ ಗುಜರಾತ್ ಬಗ್ಗೆ ಮಾತನಾಡೋಕೆ ಹೋಗ್ಬಿಟ್ರೆ ಬಂದು ಗುಜರಾತ್ ಎಲೆಕ್ಷನ್ ಮೇಲೆ ಎಫೆಕ್ಟ್ ಆಗ್ಬೋದು ಅಲ್ವಾ? ಸೊ ಮೋದಿ ಸರ್ಕಾರದ ಮೇಲೆ, ಗುಜರಾತ್ ಸರ್ಕಾರದ ಮೇಲೆ ಕಪ್ಪು ಮಸಿ ಬಳದಂತಾಗಬಹುದು ಅನ್ನುವ ಕಾರಣಕ್ಕೂ ಇರ್ಬೋದು ಮಾಧ್ಯಮಗಳು ತಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕುಳಿತಿವೆ. ಈ ಬಗ್ಗೆ ತನಿಖಾ ವರದಿಗಳನ್ನು ಮಾಡ್ತಾ ಇಲ್ಲ. ಆದರೆ ನೂರ ಮೂವತ್ತಕ್ಕೂ ಹೆಚ್ಚು ಜನ ಅಸುನೀಗಿದ್ದಾರಲ್ಲ, ಅವರ ಸಾವಿಗೆ ಒಂದು ಅಶ್ರು ತರ್ಪಣವನ್ನು ಅರ್ಪಿಸೋಣ, ಹೀಗಾಗಬಾರದಿತ್ತು. ಸೊ ಎರಡನೇ ವಿಚಾರ ನಾನು ಮಾತನಾಡುವುದು ಇಂದಿರಾ ಕ್ಯಾಂಟೀನ್ ಬಗ್ಗೆ. ಇವತ್ತಿನ ಮಾಹಿತಿಯ ಪ್ರಕಾರ ಬೆಂಗಳೂರಿನಲ್ಲಿ ಸತತವಾಗಿ ಇಂದಿರಾ ಕ್ಯಾಂಟೀನ್ಗಳನ್ನು ಮುಚ್ಚಲಾಗ್ತಾ ಇದೆ. ಈಗಾಗಲೇ ಸುಮಾರು ನಲವತ್ತಕ್ಕೂ ಹೆಚ್ಚು ಇಂದಿರಾ ಕ್ಯಾಂಟೀನ್ಗಳು ಮುಚ್ತಾ ಇದೆ. ಯಾಕೆ ಮುಚ್ಚುತ್ತಾ ಇದೆ? ಯಾರು ಇಂದಿರಾ ಕ್ಯಾಂಟೀನ್ನ ಗುತ್ತಿಗೆದಾರರಿದ್ದಾರೋ ಅವರಿಗೆ ನೀಡಬೇಕಾದ ಹಣವನ್ನು ಬಿ ಬಿ ಎಂ ಪಿ ನೀಡ್ತಾ ಇದ್ದಾರೆ. ಬಿ ಬಿ ಎಂ ಪಿ ಯಾಕೆ ನೀಡ್ತಾ ಇಲ್ಲ ದುಡ್ಡನ್ನು? ಕೈ ದುಡ್ಡಿಲ್ಲ. ಯಾಕೆ ದುಡ್ಡಿಲ್ಲ? ಒಂಬತ್ತು ಹತ್ತು ಸಾವಿರ ಕೋಟಿ ರೂಪಾಯಿ ಹಣ ಬಿ ಬಿ ಎಂ ಪಿಗೆ ಅನುದಾನವನ್ನು ಯಾಕೆ? ಬೇರೆ ಅದಕ್ಕೆ ಖರ್ಚಾಗುತ್ತೆ, ಕರಪ್ಷನ್ನು, ಇನ್ನೊಂದು ಗುತ್ತಿಗೆದಾರ ಕೊಡೋ ಕಮಿಷನ್ ಕೊಟ್ಟಿದ್ದಾನೋ ಇಲ್ಲೋ ಗೊತ್ತಿಲ್ಲ. ಕಮಿಷನ್ ಇಲ್ಲದೆ ಜಗತ್ತಿನಲ್ಲಿ ಏನೂ ನಡೆಯಿಲ್ಲ, ಅದಕ್ಕೂ ಇರ್ಬೋದು. ಬಟ್ ಇಂದಿರಾ ಕ್ಯಾಂಟೀನ್ ಈ ಸಮಾಜದ ಕೆಳವರ್ಗದವರ ಹೊಟ್ಟೆಯನ್ನು ತುಂಬುತ್ತಾ ಇದೆ. ಅದೊಂದು ಅತ್ಯದ್ಭುತವಾದ ಯೋಜನೆ. ಐದು ರೂಪಾಯಿ ಹತ್ತು ರೂಪಾಯಿಗೆ ಆಹಾರ ಕೊಡೋದಿದೆಯಲ್ಲ, ನಮ್ಮಲ್ಲಿ ಆಹಾರ ಬ್ರಹ್ಮ ಅಂತ ಹಿಂದೂ ಸಂಸ್ಕೃತಿಯಲ್ಲಿ ಆಹಾರ ಅನ್ನೋದು ಮುಖ್ಯವಾದದ್ದು. ಯಾರೋ ಆಟೋ ಚಾಲಕರು, ಇನ್ನೊಬ್ಬರು ದಿನಗೂಲಿ ಕಾರ್ಮಿಕರು, ಬೆಂಗಳೂರಿಗೆ ಬೇರೆ ಬೇರೆ ಕೆಲಸಕ್ಕಾಗಿ ಬಂದವರು, ಕಾಸು ಇಲ್ದಿರೋರು ಎಲ್ಲ ಇಂದಿರಾ ಕಾನ್ ಕ್ಯಾಂಟೀನ್ ಒಂದು ರೀತಿ ಅವರಿಗೆ ಆಶ್ರಯಧಾಮ ಆಗಿತ್ತು, ಅವರ ಹಸಿವನ್ನು ತಣಿಸ್ತಿತ್ತು. ಆದರೆ ಬಿ ಜೆ ಪಿ ರಾಜ್ಯ ಸರ್ಕಾರ ಬಂದ ಮೇಲೆ ಮೊದಲು ಆ ಇಂದಿರಾ ಕ್ಯಾಂಟೀನ್ ಹೆಸರನ್ನು ಬದಲಾಯಿಸ್ತೀವಿ ಅಂತ ಹೊರಟರು. ಸೊ ಇಂದಿರಾ ಗಾಂಧಿ ಹೆಸರು ಬೇಡ, ಇನ್ಯಾರ್ದು ಹೆಸರು ಇಡ್ತೀವಿ ಅಂತ ಹತ್ತಾರು ಹೆಸರುಗಳು ಆ ಕಡೆ ಈ ಕಡೆ ಕೇಳಿ ಬಂದ್ವು. ಈ ಹೆಸರಿನ ಗಲಾಟೆ ಮುಗಿದ ಮೇಲೆ ಸಾವಕಾಶವಾಗಿ ಅನುದಾನ ಬರೋದು ನಿಂತಿತು, ಕಡಿಮೆ ಆಯಿತು. ಗುತ್ತಿಗೆದಾರರು ಚಡ್ಪಡಿಸ್ತೊಡಗಿದ್ರು. ಅವ್ರು ಎಲ್ಲಿಂದ ದುಡ್ಡು ತಂದು ಹಾಕ್ತಾರೆ? ಯಾರು ತರೋದು ದುಡ್ಡು?
ಸೊ ಈ ಗುತ್ತಿಗೆದಾರರ ಕಷ್ಟವನ್ನು ಕೇಳೋರು ಯಾರೂ ಇರಲಿಲ್ಲ. ಹೀಗಾಗಿ ಇಂದಿರಾ ಕ್ಯಾಂಟೀನ್ಗಳು ಮುಚ್ಚುತ್ತಾ ಇವೆ. ಈ ಬಗ್ಗೆ ಕೂಡ ಮಾಧ್ಯಮದಲ್ಲಿ ಚರ್ಚೆ ನಡಿಬೇಕಾಗಿತ್ತು, ಇಂದಿರಾ ಕ್ಯಾಂಟೀನ್ನ ಮಹತ್ವ ಏನು ಅಂತ. ಕೇವಲ ಇಂದಿರಾ ಗಾಂಧಿ ಹೆಸರಿದೆ ಅನ್ನೋದಕ್ಕಲ್ಲ, ಹಸಿವಿನ ಪ್ರಶ್ನೆ ಇದೆ. ನಮಗೆ ಹಸಿವು ಗೊತ್ತಿರಬೇಕು. ಈ ಹಸಿವನ್ನು ತಣಿಸುವ ಯತ್ನ ಬಹಳ ಮುಖ್ಯವಾದ್ದು ನಮ್ಮ ಸಮಾಜದಲ್ಲಿ. ಆದರೆ ಈಗ ಇಂದಿರಾ ಕ್ಯಾಂಟೀನ್ ಅಂತ ಇಂದಿರಾ ಕ್ಯಾಂಟೀನೇ ಈಗ ಬಾಗಿಲು ಮುಚ್ಚುವ ಸ್ಥಿತಿಗೆ ಬಂದಿದೆ. ನಾನು ಇವತ್ತು ಮಾತಾಡ್ತಾ ಇದ್ದೀನಿ ಇನ್ನೊಂದು ಇನ್ನೊಂದು ವಿಚಾರ. ನಾಳೆ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ. ಎಲ್ಲರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಕೋರ್ತೀನಿ. ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು. ಆದರೆ ಕೇವಲ ನಾವು ಇವತ್ತಿನ ಕಾಲ ಅಂದರೆ ಉತ್ಸವ ಸಂಭ್ರಮ, ನಾಳೆ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಕೊಡ್ತಾರೆ, ಅರವತ್ತೇಳು ಜನರಿಗೆ ಸಂದಿದೆ ಅದು. ಈ ಪ್ರಶಸ್ತಿ ಕೊಡುವುದರ ಬಗ್ಗೆ ಕೂಡ ಅಲ್ಲಲ್ಲಿ ಟೀಕೆಗಳು ಕೇಳಿ ಬರ್ತಿವೆ. ಅದರ ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲಾಗ್ತಾ ಇದೆ. ಈಗ ಬೆಳಗಿಂದ ಸಂಜೆವರೆಗೆ ಬೇರೆ ಬೇರೆ ಕಾರ್ಯಕ್ರಮಗಳಿವೆ. ಆದರೆ ರಾಜ್ಯೋತ್ಸವ ಕೇವಲ ಇಂತಹ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತ ಆಗಬೇಕಾದ. ಇವತ್ತು ಪ್ರಾದೇಶಿಕ ಭಾಷೆಗಳು ಅಪಾಯದ ಸ್ಥಿತಿಯಲ್ಲಿದೆ. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾವಾಗ ಈ ರಾಜ್ಯಗಳ ಪುನರ್ವಿಂಗಡಣೆ ಆಯಿತು ಈ ದೇಶದಲ್ಲಿ, ಅದು ಭಾಷಾವಾರು ಪ್ರಾಂತಗಳು, ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ನಿರ್ಮಾಣ ಆಗಿವೆ. ಅಂದರೆ ಆ ಒಂದು ಪ್ರತಿಯೊಂದು ರಾಜ್ಯದಲ್ಲಿ ಆ ಭಾಷೆಯನ್ನು ಮಾತನಾಡುವ ಜನ, ಅವರ ಸಂಸ್ಕೃತಿ, ಅವರ ಪರಂಪರೆ, ಅವರ ಇತಿಹಾಸ ಎಲ್ಲವನ್ನೂ ಉಳಿಸಬೇಕು ಅನ್ನುವ ದೃಷ್ಟಿಯಿಂದ ಭಾಷಾವಾರು ಪ್ರಾಂತಗಳ ನಿರ್ಮಾಣ ಆಯಿತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಹಿಂದಿ ಹೇರಿಕೆ ಎಲ್ಲೆಡೆ ಕಂಡು ಬರ್ತಾ ಇದೆ. ಈಗ ಬ್ಯಾಂಕುಗಳಲ್ಲಿ ಹಿಂದಿ ನೀವು ಹೋದರೆ ಹಿಂದಿಯಲ್ಲೇ ಮಾತನಾಡ್ತಾರೆ. ಅದರ ಜೊತೆಗೆ ಹಿಂದಿ ಎಲ್ಲ ಭಾಷೆಗಳ ತಾಯಿ ಅನ್ನೋ ಮಾತನ್ನು ಸನ್ಮಾನ್ಯ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿದ್ದಾರೆ. ಆದರೆ ಈ ದೇಶದಲ್ಲಿ ಯಾವ ಭಾಷೆಯು ಯಾವ ಭಾಷೆಯ ತಾಯಿ ಅಲ್ಲ. ಹಿಂದಿಗೆ ಇರುವ ಇತಿಹಾಸಕ್ಕಿಂತ ಕನ್ನಡ ತಮಿಳಿಗೆ ಅತಿ ಹೆಚ್ಚಿನ ವರ್ಷಗಳ ಇತಿಹಾಸ ಇದೆ, ಸಾಹಿತ್ಯ ಇದೆ. ದಕ್ಷಿಣ ಭಾರತದ ಭಾಷೆಗಳು ಉತ್ತರ ಭಾರತದ ಭಾಷೆಗಳಿಗಿಂತ ಹೆಚ್ಚು ಸಮೃದ್ಧವಾದ ಸಾಹಿತ್ಯವನ್ನು ಹೊಂದಿವೆ. ಆದರೆ ಇವತ್ತು ಅವುಗಳನ್ನು ನಾಶಪಡಿಸುವ ಯತ್ನ ನಡೀತಾ ಇದೆ. ಸೊ ಯಾವಾಗ ಭಾಷಾವಾರು ಪ್ರಾಂತ್ಯ ನಿರ್ಮಾಣ ಆಯಿತು, ಅದೇ ಸಂದರ್ಭದಲ್ಲಿ ಅರವತ್ತು ಅರವತ್ತೊಂದು ಅಂತ ನನಗೆ ಅನಿಸುತ್ತೆ. ಆ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ಒಂದು ಭಾಷಾ ನೀತಿಯನ್ನು ಅನುಷ್ಠಾನ ಪಾಸ್ ಮಾಡಲಾಯಿತು, ಅಂಗೀಕರಿಸಲಾಯಿತು. ಆ ಭಾಷಾ ನೀತಿಯ ಪ್ರಕಾರ ಹಿಂದಿ ಮತ್ತು ಇಂಗ್ಲೀಷ್ ಎರಡೂ ಕೂಡ ಈ ದೇಶದ ಪ್ರಧಾನ ಭಾಷೆಗಳಾಗಿವೆ. ಪ್ರತಿಯೊಂದು ಕೂಡ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ನಡೆಯಬೇಕು ಅನ್ನೋದು. ಹಿಂದಿಯನ್ನು ಪ್ರಚುರಪಡಿಸುವುದಕ್ಕೆ ಬೇರೆ ಬೇರೆ ಹಿಂದಿ ಪ್ರಚಾರ ಸಮಿತಿಗಳು ಅದು ಇದು ನಿರ್ಮಾಣ ಇದ್ದು ರಚಿಸ್ ರಚಿಸಲ್ಪಟ್ಟಿದ್ದು. ಆದರೆ ಹಿಂದಿಯ ಜೊತೆಗೆ ಇಂಗ್ಲೀಷ್ ಇರಲೇಬೇಕು. ಹಿಂದಿಯ ಜೊತೆ ಇಂಗ್ಲೀಷ್ ಯಾಕೆ ಇರಬೇಕು ಅಂದರೆ, ಹಿಂದಿ ಬರೆದಿದ್ದವರೇನಿದೆ ಅವರು ಸಂವಹನ ನಡೆಸುವುದಕ್ಕೆ ಇಂಗ್ಲೀಷ್ ಬಳಸ್ತಾರೆ. ಮತ್ತು ಇಂಗ್ಲೀಷ್ ಇವತ್ತಿನ ಸಂದರ್ಭದಲ್ಲಿ ಅದು ವಿಶ್ವದ ಭಾಷೆಯಾಗಿದೆ. ಸೊ ಆ ಕಾರಣಕ್ಕೆ ಇಂಗ್ಲೀಷ್ ಇರಬೇಕು ಅನ್ನುವ ತೀರ್ಮಾನ ತೆಗೆದುಕೊಳ್ಳಲಾಗಿತ್ತು, ಅದರಂತೆ ನಡೆದುಕೊಂಡು ಬರಲಾಗಿತ್ತು. ಆದರೆ ಈಗ ಇಂಗ್ಲೀಷನ್ನು ಕಿತ್ತಾಕ್ಬಿಟ್ಟು ಎಲ್ಲವೂ ಕೂಡ ಹಿಂದಿ ಮಯ ಮಾಡುವ ಯತ್ನ ನಡೀತಾ ಇದೆ. ಈಗ ಲಾ ಕಳೆದ ವಾರ ಅನಿಸುತ್ತೆ, ಸೊ ರಾಷ್ಟ್ರಭಾಷಾ ಸಮಿತಿ ಏನಿದೆ ಅದು ವರದಿ ಒಂದು ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸಿದೆ. ಆ ವರದಿಯ ಪ್ರಕಾರ ಕೇಂದ್ರದ ಎಲ್ಲ ಹುದ್ದೆಗಳು ಮತ್ತು ಶಿಕ್ಷಣ ಏನಿದೆ, I I T ಶಿಕ್ಷಣ, ಇನ್ನೊಂದು ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಎಲ್ಲದರಲ್ಲೂ ಕೇವಲ ಹಿಂದಿಯಲ್ಲಿ ಮಾತ್ರ ಶಿಕ್ಷಣ ನಡೆಯಬೇಕು ಅನ್ನೋ ಶಿಫಾರಸು ಮಾಡಲಾಗಿದೆ. ಬಹುಮಟ್ಟಿಗೆ ಬಿ ಜೆ ಪಿ ಸರ್ಕಾರ ಇದಕ್ಕೆ ಒಪ್ಪಿಗೆ ಕೊಡುತ್ತೆ. ಇದು ಕೊಟ್ಟರೆ ನೀವು I A S, I P S, I I T ಇಲ್ಲೆಲ್ಲ ನೀವು ಅಧ್ಯಯನ ಮಾಡಬೇಕು, ಪರೀಕ್ಷೆ ಬರೀಬೇಕು ಅಂದರೆ ಹಿಂದಿಯನ್ನು ಕಲಿಬೇಕು, ಹಿಂದಿಯಲ್ಲೇ ತಾವು ಪರೀಕ್ಷೆಯನ್ನು ಬರೀಬೇಕು, ಹಿಂದಿಯಲ್ಲೇ ಓದಬೇಕು. ಆ ಶಿಫಾರಸು ರಾಷ್ಟ್ರಪತಿಗೆ ಹೋಗಿದೆ, ಅದು ಒಪ್ಪಿಕೊಂಡ್ರೆ ಇಡೀ ದೇಶದ ಒಕ್ಕೂಟ ವ್ಯವಸ್ಥೆ ಇದೆಯಲ್ಲ, ಭಾಷೆಗಳ ಸ್ವಾಯತ್ತತೆ ಇದೆಯಲ್ಲ, ಅದು ನಾಶಗೊಳ್ಳುತ್ತೆ. ಆ ದಿಸೆಯಲ್ಲಿ ಹೊರಟಿದೆ. ಈ ಬಗ್ಗೆ ಒಂದು ರಾಜ್ಯೋತ್ಸವದ ಸಂದರ್ಭದಲ್ಲಿ ಚರ್ಚೆ ನಡೀಬೇಕಾಗಿತ್ತು. ದಕ್ಷಿಣ ರಾಜ್ಯಗಳು ಈ ಬಗ್ಗೆ ಪ್ರತಿಭಟನೆ ವ್ಯಕ್ತಪಡಿಸಬೇಕಾಗಿತ್ತು. ತಮಿಳುನಾಡು ವ್ಯಕ್ತಪಡಿಸ್ತಾನೆ ಇದೆ. ಆದರೆ ಕರ್ನಾಟಕ ಈಗ ಒಂದು ರೀತಿಯಲ್ಲಿ ಉತ್ತರ ಭಾರತದ ಉತ್ತರ ಭಾರತೀಯರ ಅಡಿಯಾಳಾಗಿ ಪರಿವರ್ತನೆಗೊಂಡಿದೆ. ಇವರು ಹಿಂದಿ ಹೆಬ್ಬ ಏನು ಹೇರಿಕೆ ಇದೆ ಅದರ ಬಗ್ಗೆ ಧ್ವನಿ ಎತ್ತುವ ಶಕ್ತಿ ಕೂಡ ಇಲ್ಲ. ಹಿಂದಿ ಹೇರಿಕೆಯನ್ನು ಒಪ್ಪಿಕೊಂಡು ನೀವು ರಾಜ್ಯೋತ್ಸವವನ್ನು ಆಚರಣೆ ಮಾಡುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಈ ಸಂದರ್ಭದಲ್ಲಿ ಪ್ರತಿ ರಾಜ್ಯದ ಭಾಷೆ, ಸಂಸ್ಕೃತಿ, ಪರಂಪರೆಯನ್ನು ಉಳಿಸುವ ಒಂದು ಹೋರಾಟ ನಡೆಯಬೇಕು. ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂದರೆ ಅವರು ಬೇರೆಯವರಲ್ಲ, ರಾಜ್ಯದ ಜನರನ್ನು ಪ್ರತಿನಿಧಿಸುವವರು. ಅವರು ಆ ಜನರು ತಮ್ಮನ್ನು ಯಾರೋ ಆಯ್ಕೆ ಮಾಡಿದ್ದಾರೋ ಅವರ ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸಬೇಕಾದ್ದು ಸರ್ಕಾರದ ಕರ್ತವ್ಯ. ಆದರೆ ಅದು ಈಗ ಕಾಣ್ತಾ ಇಲ್ಲ. ಬಹುಮಟ್ಟಿಗೆ ಸಂಪೂರ್ಣವಾಗಿ ಪ್ರಾದೇಶಿಕ ಭಾಷೆಗಳು ನಾಶ ಆಗ್ತವೆ, ಪ್ರಾದೇಶಿಕ ಸಂಸ್ಕೃತಿ ನಾಶ ಆಗುತ್ತೆ. ನಾನು ಒಂದು ವಾರದಿಂದ ಹೇಳ್ತಾ ಬಂದೆ ಎಲ್ಲ ಏಕರೂಪ ಅಂತ. ಪೊಲೀಸರಿಗೂ ಒಂದೇ ರೀತಿಯ ಸಮವಸ್ತ್ರ ತರುವಂಥದ್ದು, ಇದೆಲ್ಲ ಅವರ ನಡವಳಿಕೆಗಳನ್ನು ನೋಡಿ. ಸೊ ಪೊಲೀಸರಿಗೆ ಅದೇ ರೀತಿ ಈ ಗುಜರಾತ್ನಲ್ಲಿ ಏನು ಪ್ರಯೋಗ ಮಾಡಿದ್ದಾರೆ ಕಾಮನ್ ಸಿವಿಲ್ ಕೋಡ್, ಅದರಂತೆ ಒಂದೇ ರೀತಿಯ ಆಹಾರ ಸ್ವೀಕರಿಸಬೇಕು ಅಂತ ಬರುತ್ತೆ. ಬಹುತ್ವದ ನಾಶ ಇದೆಯಲ್ಲ, ಅದರ ವಿರುದ್ಧ ರಾಜ್ಯೋತ್ಸವದ ದಿನ ಪ್ರತಿಭಟಿಸಬೇಕಾಗಿತ್ತು, ಧ್ವನಿ ಎತ್ತಬೇಕಾಗಿತ್ತು. ಸೊ ನಾನು ಕನ್ನಡಿಗರಲ್ಲಿ ಮನವಿ ಮಾಡ್ತೀನಿ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸಬೇಕು ಅಂತಾದರೆ ನಾವು ಹಿಂದೂ ಹಿಂದಿ ಹೇರಿಕೆಯನ್ನು ವಿರೋಧಿಸಲೇಬೇಕು. ನಾಳೆಯ ದಿನ ಹಿಂದಿ ಹೇರಿಕೆಯ ವಿರುದ್ಧ ಸಮಾಜದ ಬೇರೆ ಬೇರೆ ವಲಯದಿಂದ ಧ್ವನಿ ಬರಲಿ, ಆ ಧ್ವನಿ ಗಟ್ಟಿಗೊಳ್ಳಿ ಅಂತ ಆಶಿಸ್ತಾ ಇವತ್ತಿನ ಪ್ರೈಮ್ ನ್ಯೂಸನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.